ದಂಟು ಮೇಜಿನ ಸಮ್ಮೇಳನದ ನಿರ್ಣಯಗಳು ಕರ್ನಾಟಕದ ಪರ ನ್ಯಾಯಕ್ಕಾಗಿ ದಕ್ಷಿಣ ಭಾರತ ಕರ್ನಾಟಕದ ನೋಂದಾಯಿತ ರಾಜಕೀಯ ಪಕ್ಷಗಳಿಂದ ದಕ್ಷಿಣ ಭಾರತವು ಎದುರಿಸುತ್ತಿರುವ ಸಮಸ್ಯೆಗಳ ಕುರಿತು ಇಂದು ಪ್ರೆಸ್ ಕ್ಲಬ್ನಲ್ಲಿ ಸಭೆ ನಡೆಸಲಾಯಿತು. ಈ ಸಭೆಯಲ್ಲಿ ನ್ಯಾಯಕ್ಕಾಗಿ ದಕ್ಷಿಣ ಭಾರತ ಚಳುವಳಿಯ ಸಂಸ್ಥಾಪಕರಾದ ಕರಣಂ ರಾಜೇಶ್ ಕುಮಾರ್ ರವರು ಹಾಗೂ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರು ಹಾಗೂ ಆರ್ಪಿಐ ರಾಷ್ಟ್ರೀಯ ಅಧ್ಯಕ್ಷರಾದ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿರವರು ಮತ್ತು ಅಖಿಲ ಭಾರತ ಜನ ರಕ್ಷಾ ಪಕ್ಷದ ರಾಜ್ಯಾಧ್ಯಕ್ಷರಾದ ಬಿ ಕೆ ಎಸ್ ಲಕ್ಕಪ್ಪರವರು ಮತ್ತು ಕರ್ನಾಟಕ ಇಪ್ಪತ್ನಾಲ್ಕು ಪಕ್ಷದ ನಾಯಕರುಗಳು ಸಭೆಯಲ್ಲಿ ಪಾಲ್ಗೊಂಡರು. ಒಗ್ಗಟ್ಟಿನ ಪ್ರದರ್ಶನ ಮಾಡಿದರು.
Kannan Rajesh Kumar, Supreme Court advocate, ಅವರು ಈ ದಿನ ಬೆಂಗಳೂರಲ್ಲಿ ಒಂದು ದೊಡ್ಡ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಮಾಡಿದ್ದಾರೆ. ಈ ರೌಂಡ್ ಟೇಬಲ್ ಕಾನ್ಫರೆನ್ಸ್ನಲ್ಲಿ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ರಾಷ್ಟ್ರೀಯ ಮತ್ತು ರಾಜ್ಯ ಮಟ್ಟದ ರಾಜಕೀಯ ಪಕ್ಷಗಳು ಮತ್ತು ಸಂಘಟನೆಗಳ ಮುಖಂಡರು ಭಾಗವಹಿಸಿದ್ರು. ಈ ಒಂದು ಸಂದರ್ಭದಲ್ಲಿ ಐದು ರೆಸಲ್ಯೂಷನ್ಗಳನ್ನು ನಾವಿಲ್ಲಿ ಪಾಸ್ ಮಾಡಿದ್ದೇವೆ. ಏನು ಡಿಲಿಮಿಟೇಷನ್ ಮಾಡಕೊಟ್ಟಿದೆ ಸ ಕೇಂದ್ರ ಸರ್ಕಾರ. ಈ ಡಿಲಿಮಿಟೇಷನ್ನು ಹಿಂದೆ ಒಂದು ದೊಡ್ಡ ಹುನ್ನಾರ ಇದೆ, ಒಂದು ರಾಜಕೀಯ ಹುನ್ನಾರ. ಏನ ರಾಜಕೀಯ ಹುನ್ನಾರ ಅಂದರೆ, ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಿದ್ದಾವೆ. ಅದರಲ್ಲಿ ಎರಡು ಕಳ್ಕತ್ತದೆ ಡಿಲಿಮಿಟೇಷನ್ ಮಾಡಿದರೆ. ಎರಡು ಇಪ್ಪತ್ತೆಂಟರಲ್ಲಿ ಎರಡು ಹೋಗ್ತದೆ. ಮತ್ತು ತಮಿಳುನಾಡಿನಲ್ಲಿ ಎಂಟು ಕಳ್ಕತ್ತದೆ, ಆಂಧ್ರ ಮತ್ತು ತೆಲಂಗಾಣದಲ್ಲಿ ಎಂಟು ಕಳ್ಕಂತದೆ. ಅಂದರೆ ದಕ್ಷಿಣ ರಾಜ್ಯಗಳು ಇಪ್ಪತ್ತೊಂಬತ್ತು ಕ್ಷೇತ್ರಗಳನ್ನು, ಎಂ ಪಿ ಕ್ಷೇತ್ರಗಳನ್ನು ಕಳ್ಕತ್ತವೆ. ಇವರು ಉತ್ತರ ಪ್ರದೇಶದ ರಾಜಕಾರಣಿಗಳು ಹಿಂದಿ ಈ ಥರ ನಿರಂಕುಶ ಪ್ರಭುತ್ವವನ್ನು, ನಿರಂಕುಶ ಆಡಳಿತವನ್ನು ಮಾಡಿಕೊಂಡು ಎಲ್ಲ ಪ್ರಧಾನಿಗಳು ಅಲ್ಲೇ ಆಗಿದ್ದಾರೆ, ಎಲ್ಲ ರಾಷ್ಟ್ರಪತಿಗಳು ಅಲ್ಲೇ ಆಗಿದ್ದಾರೆ ಉತ್ತರ ಪ್ರದೇಶದಲ್ಲಿ, ಎಲ್ಲ ಜಡ್ಜಸ್ ಅಲ್ಲೇ ಆಗಿದ್ದಾರೆ. ಸಾವಿರದ ಒಂಬೈನೂರ ಐವತ್ತೊಂದರಿಂದ ಎರಡು ಸಾವಿರದ ಇಪ್ಪತ್ತರವರೆಗೆ ಐದು ಸಾವಿರದ ಇನ್ನೂರ ಐವತ್ತೈದು I A S ಹುದ್ದೆಗಳು ಬಂದಿದ್ದಾವೆ. ಆ ಹುದ್ದೆಗಳಲ್ಲಿ ಉತ್ತರ ಪ್ರದೇಶದಲ್ಲಿ ಶೇಕಡ ಹದಿನೈದು ಪಾಯಿಂಟ್ ಎಂಟರಷ್ಟು I A S ಅಧಿಕಾರಿಗಳು ಅಲ್ಲಿ ಸೇವೆ ಸಲ್ಲಿಸ್ತಾರೆ. ಆದರೆ ಕರ್ನಾಟಕದಲ್ಲಿ ಮೂರು ಪಾಯಿಂಟ್ ಒಂಬತ್ತರಷ್ಟು ಮಾತ್ರ ಸೇವೆ ಸಲ್ಲಿಸ್ತಾರೆ. ಅಂದರೆ ದಕ್ಷಿಣ ರಾಜ್ಯದಲ್ಲಿ ಐದು ಪರ್ಸೆಂಟ್ ಒಳ ಮೇಲೆ ಯಾರೂ ಸೇವೆ ಸಲ್ಲಿಸಿಲ್ಲ, ಎಲ್ಲ ಸೇವೆ ಅಲ್ಲೇನೆ. ಆಮೇಲೆ ಕರ್ನಾಟಕದಲ್ಲಿ ಇಲ್ಲಿ ದೇಶದಲ್ಲಿ ಎರಡನೇ ದೊಡ್ಡ ತೆರಿಗೆ ಕೊಡುವಂಥ ರಾಜ್ಯ ಇದು. ಆದರೆ ಇಲ್ಲಿ ತೆರಿಗೆ ಕೊಡುವಂಥದ್ದು ನಾಲ್ಕು ಲಕ್ಷದ ಐವತ್ತು ಸಾವಿರ ಕೋಟಿ ತೆರಿಗೆ ಹಣವನ್ನು, ಜಿ ಎಸ್ ಟಿ ಹಣವನ್ನು ಕೇಂದ್ರ ಸರ್ಕಾರ ಕೊಟ್ಟಿದೆ. ಅಲ್ಲಿಂದ ಕೊಟ್ಟಿರುವಂಥದ್ದು ಬರೀ ಐವತ್ತು ಸಾವಿರ ಕೋಟಿ. ಅಂದರೆ ಇಲ್ಲಿಗೆ ರೂಪಾಯಿಗೆ ಹದಿಮೂರು ಪ ಹದಿಮೂರು ರೂಪಾಯಿ ಅಷ್ಟೇ ಇಲ್ಲಿ ಕೊಟ್ಟಿರೋದು. ಆದರೆ ಉತ್ತರ ಪ್ರದೇಶ ಕನೆ ಕಡೆ ಆ, ಇಲ್ಲೇ ಕಡೆ ಆ, ತೆರಿಗೆ ಕೊಡೋದ್ರಲ್ಲಿ ಅಲ್ಲಿ ಮು ಮುನ್ನೂರ ಮೂವತ್ತ್ಮೂರು ರೂಪಾಯಿ ಅಲ್ಲಿಗೆ ಹೋಗ್ತದೆ. ಅಂದರೆ ಈ ದಕ್ಷಿಣ ರಾಜ್ಯಗಳನ್ನೆಲ್ಲ ಪರವತ್ ಮಾಡಿ ಇಲ್ಲಿ ಹಣವನ್ನು ದೋಚಿ ಉತ್ತರ ಪ್ರದೇಶ ಡೆವಲಪ್ ಮಾಡೋದಕ್ಕೆ, ಅಭಿವೃದ್ಧಿ ಮಾಡೋದಕ್ಕೆ ಮಾಡ್ತಾ ಇದ್ದಾರೆ. ಇದು ಒಂದು ರೀತಿಯ ತಾರತಮ್ಯ. ಒಕ್ಕೂಟ ವ್ಯವಸ್ಥೆಯಲ್ಲಿ, ಸಂವಿಧಾನಬದ್ಧವಾಗಿ ಒಕ್ಕೂಟ ವ್ಯವಸ್ಥೆಯಲ್ಲಿ ಇಲ್ಲಿ ಎಲ್ಲ ಅಭಿವೃದ್ಧಿಗಳನ್ನು ಒಟ್ಟಿಗೆ ಕೈಗೊಳ್ಳಬೇಕು. ಆದರೆ ಕಾರ್ಮಿಕ ನೀತಿಗಳು, ಕೃಷಿ ನೀತಿ, ಭಾಷಾ ನೀತಿ, ಅಭಿವೃದ್ಧಿ ನೀತಿ ಬಂದಾಗ ಅವರಿಗೆ ಬೇಕಾದಂಗೆ ಮಾಡ್ಕತ್ತಾರೆ ರೂಲ್ ರೂಲನ್ನು ರೂಲನ್ನು. ಸ್ವತಂತ್ರ ನಂತರ ಭಾರಿ ಅನ್ಯಾಯವನ್ನ ದಕ್ಷಿಣ ರಾಜ್ಯಗಳಿಗೆ ಮಾಡಿದ್ದಾರೆ. ಆ ಕಾರಣದಿಂದ ಇವತ್ತು ದಕ್ಷಿಣ ರಾಜ್ಯದವರು ನಾವು ಎಚ್ಚೆತ್ಕೋಬೇಕಾಗಿದೆ. ಇಲ್ಲಿ ಎರಡೇ ರಾಜಧಾನಿಯನ್ನ ಕರ್ನಾಟಕ ಮಾಡಬೇಕು ಅಂತ ಹೇಳಿ ಇವತ್ತು ರೆಸೊಲ್ಯೂಷನ್ನ ಪಾಸ್ ಮಾಡೋದ್ರೊಟ್ಟಿಗೆ ಮತ್ತು ದಕ್ಷಿಣ ರಾಜ್ಯಗಳೆಲ್ಲ ಒಟ್ಟಾಗಬೇಕು, ಎಲ್ಲ ಪಕ್ಷಗಳು ಒಟ್ಟಾಗಬೇಕು, ರೀಜನಲ್ ಪಾರ್ಟಿಗಳು. ಮುಂದಿನ ಎರಡು ಸಾವಿರದ ಇಪ್ಪತ್ತೆರಡು ಚುನಾವಣೆಯಲ್ಲಿ ನಾವು ಎಲ್ಲನೂ ಕೂಡ ವಿಧಾನಸೌಧಕ್ಕೆ, ಪಾರ್ಲಿಮೆಂಟ್ಗೆ ಬರಬೇಕು ಅಂತೇಳಿ ನಾವು ಒಕ್ಕೊರಲಿಂದ ತೀರ್ಮಾನವನ್ನ ಕೈಗೊಂಡಿದ್ದೇವೆ. ಮತ್ತೆ ಕಣ್ಣನ್ರವರು ಇಡೀ ರಾಜ್ಯಾದ್ಯಂತ ಅವ್ರ ಜೊತೆ ಒಳಗಡೆ ಆ, ಅನೇಕ ರಾಜ್ಯಗಳಿಗೆ ನಾವು, ದಕ್ಷಿಣ ರಾಜ್ಯಗಳಿಗೆ ನಾವು ಪ್ರವಾಸವನ್ನು ಕೈಗೊಳ್ತೇವೆ. ಎಲ್ಲ ಪಕ್ಷ ರೀಜನಲ್ ಪಾರ್ಟಿಗಳನ್ನು ಒಂದು ಮಾಡ್ತೇವೆ. ಮತ್ತೆ ಮುಂದಿನ ರಾಜಕೀಯ ಹೋರಾಟವನ್ನು ಮಾಡ್ತೇವೆ. ರಾಜಕೀಯ ಹೋರಾಟದಿಂದ ಮಾತ್ರ ಈ ದೇಶ ವಿಮೋಚನೆ. ಇಲ್ಲದೆ ಹೋದರೆ ಈ ದೇಶದಲ್ಲಿ ಭಾಷೆ ಮತ್ತು ಸಂಸ್ಕೃತಿ, ಸಂಸ್ಕಾರ ಎಲ್ಲನೂ ಕೂಡ ನಾಶದ ಕಡೆಗೆ ಹೋಗ್ತದೆ. ಅದರ ಜನ ಎಚ್ಚೆತ್ಕೋಬೇಕು ಅಂತ ಹೇಳಿ ಹನ್ನೊಂದು ವರ್ಷದ ಮೋದಿಜಿಯವರ ಆಡಳಿತದಲ್ಲಿ ಬರೀ ಯಾವುದೂ ಕೂಡ ಅಭಿವೃದ್ಧಿ ಆಗಿಲ್ಲ. ಸ್ವಾತಂತ್ರ್ಯ ನಂತರ ಎಪ್ಪತ್ತೆಂಟು ವರ್ಷಗಳಲ್ಲಿ ನಿರುದ್ಯೋಗ, ಹಾಹಾಕಾರ ಮತ್ತೆ ಅಸಮಾನತೆ, ಬ- ತೀವ್ರ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ವಂಶಾಡಳಿತ ಹೆಚ್ಚಿದೆ. ಇದನ್ನು ಕೊನೆಗಾಣಿಸ್ಬೇಕಾದ್ರೆ ಈ ಬ್ರಿಟಿಷ್ ಮಾದರಿಯ, ಸರ್ವಾಧಿಕಾರಿ ಮಾದರಿಯ ಮತ್ತು ದಕ್ಷಿಣ ಉತ್ತರ ರಾಜ್ಯ ದೇಶಗಳ ದೌರ್ಜನ್ಯವನ್ನ, ದಾಳಿಯನ್ನ ಎದುರಿಸಿ ಒಕ್ಕೂಟ ವ್ಯವಸ್ಥೆಗೆ ಭಂಗ ಬರದಂಗೆ ನಾವೆಲ್ಲ ಒಕ್ಕೊರಲಿನ ಒಂದಾಗಬೇಕು ಅಂತ ಹೇಳಿ ನಾವು ಕರುಣನ್, ಆ, ರಾಜೇಶ್ ಕುಮಾರ್ ಅವರು, ಅನೇಕ ಮುಖಂಡರುಗಳು ಒಕ್ಕೊರಲಿನ ರೆಸೊಲ್ಯೂಷನ್ ಮಾಡಿದ್ದೇವೆ. ಇದಕ್ಕೆ ಬದ್ಧರಾಗಿದ್ದೇವೆ, ಸಿದ್ಧರಾಗಿದ್ದೇವೆ. ಇಡೀ ರಾಜ್ಯಾದ್ಯಂತ ಹೋರಾಟವನ್ನು ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಹತ್ತು ಲಕ್ಷ ಜನ ಸೇರಿ ದೊಡ್ಡ ಸಮಾವೇಶವನ್ನು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ.
Hyderabad and Supreme Court, uh, New Delhi, we conducted the Justice for South India campaign. Uh, okay, we started from Bidar. Okay, this month, uh, first May, we had started uh, the uh, Yatra to meet each and every district uh, leaders, uh, irrespective of the political parties. Now we are in Bengaluru. We are assigned with all the regional political parties who are aspiring to the service to the people of Karnataka.
And right now, the main problem is to the for the Karnataka state is uh, uh, to delimitation. The we are we fear to decrease the our voice in Lok Sabha and Rajya Sabha. Then we had passed resolutions. The de- delimitation should not be happen based on the population, and we resoluted uh, the delimitation has to be based on the uh, region. The other problems like uh, dry areas of the northern Karnataka has to be compensated uh, with the de- equal distribution of the Kaveri River and the excess water from the Ka- Ganga and Yamuna into the Kaveri water linkage project already, which was proposed by the Doctor K L Rao Garu. Okay. The third one is uh, we demand the second ca- the uh, we demand the second capital or alternate capital or the fruits of the capital, uh, you know, the, of the entire India along with the Supreme Court. The fourth one is the regional reservation system, okay, where we are going to lose our All India Services uh, percentage in uh, All India Services, I A S, I P S and judiciary apex judgments also. And the fifth one is financial reciprocality. What we are giving giving to the central and what we are expecting the central. We are giving five rupees and almost all we are getting only one, one and a half rupee compared to the other North Indian states are giving one rupee and they are getting five to ten rupees. For that, these five points we had passed, passed resolutions by unanimously by the establishment registered political parties of Karnataka state. Okay.